ಥ್ಯಾಂಕ್ ಯು ಸೊ ಮಚ್ ಅಣ್ಣ ನಾ ನೀನು ಕೇಳ್ಬಿಡ್ತೀವಿ ಅದೇ ಇಲ್ವಾ ಓಕೆ ಓಕೆ ಸರ್ ಒಂದು ಸಿನಿಮಾ ಅನ್ನೋದು ಫಸ್ಟ್ ಸಿನಿಮಾ ಅನ್ನೋದು ಒಬ್ಬ ಕ್ರಿಯೇಟರ್ ಅಂಡ್ ದೆನ್ ಪ್ರೊಡ್ಯೂಸರ್ ಒಂದು ಇದನ್ನು ಕೇಳ್ಕೊಳ್ಳಿ ಮುಚ್ಚಿ ಹೋಗ್ತಾ ಇದೆ ಎಸ್ ಮುಚ್ಚಿದೆ ಬಿಕಾಸ್ ಆಫ್ ಸಿನಿಮಾಗಳಿಲ್ಲ ಇವಾಗ ಸಿನಿಮಾಗಳು ಮಾಡೋ ರೀತಿ ಬೇರೆ ಯಾವಾಗ ವರ್ಷಕ್ಕೆ ಮೂರು ಪಿಕ್ಚರ್ ಎರಡು ಪಿಕ್ಚರ್ ಇದ್ದರು ಸರ್ ಒಪ್ಕೊಳ್ತೀನಿ ಹೆಂಗೆ ಮಾಡ್ತಿದ್ರು ಗ್ರಾಫಿಕ್ಸ್ ಇತ್ತ ಸರ್ ಗ್ರಾಫಿಕ್ಸ್ ಇರಲಿಲ್ಲ ಓಕೆ ಇವಾಗ ಹಂಗೆ ಮಾಡಕ್ಕೆ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೀಷನ್ ಬೇರೆ ಲ್ಯಾಂಗ್ವೇಜ್ ಮಾಡ್ತಾರೆ ತಗೊಂಡು ನಿಲ್ಲಿಸ್ಬಿಟ್ರೆ ನಮ್ಮ ಕನ್ನಡ ಸಿನಿಮಾ ಒಂಟೇ ಹೋಗ್ಬಿಡ್ತದೆ ಸೊ ಕಾಂಪಿಟಿಷನ್ ಸಿನಿಮಾ ಮಾಡಬೇಕಂದ್ರೆ ಕ್ವಾಲಿಟಿ ಮಾಡ್ಬೇಕು ನಾವು ಕ್ವಾಲಿಟಿ ಮಾಡೋಕ್ಕೆ ಟೈಮ್ ಬಿಡದೆ ಹಿಡಿತೀವಿ ಮೇಡಮ್ ಒಂದು ಕ್ವಾಲಿಟಿ ಅಂದ್ರೆ ಟೈಮ್ ಬೇಕು ಒಂದು ಹಂಗ ನನಗೆ ಹೋಗಿದ್ರು ಅವ್ರಿಗೆ ವಾವಾಗ ನೀವು ಮೂರು ಪಿಕ್ಚರ್ ಮಾಡೋದು ಅವ್ರಿಗೆ ನೀವು ಎರಡು ಪಿಕ್ಚರ್ ಮಾಡಿ ಅಂತ ಹೇಳೋಕ್ಕಾಗಲ್ಲ ಯಾಕಂದರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ ಸ್ಕ್ರೀನ್ ಪ್ಲೇ ಸಾಂಗ್ಸ್ ಎಲ್ಲ ಮಾಡಿ ಅವನು ಒಬ್ಬ ಡೈರೆಕ್ಟರು ಎಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ ಒನ್ ಇಯರ್ ಬೇಕು ಮೇಡಮ್ ಒಂದು ಸಿನಿಮಾ ತರಬೇಕಂದ್ರೆ ಈಗ ಇವಾಗ ಒಂದು ರಿಲೀಸ್ ಆಗಬೇಕು ಅಂದ್ರೆ ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್ ಈರವರು ದರ್ಶನ್ ಅವರು ಧ್ರುವ ಅವರು ಯಶ್ಸು ಆಮೇಲೆ ಸುದೀಪ್ ಅವರು ಆಮೇಲೆ ಅಣ್ಣ ಶಿವಣ್ಣ ಅಂಡ್ ದೆನ್ ಇನ್ನ ಇದ್ದಾರೆ ಗಣೇಶ್ ಅವರು ಇದ್ದಾರೆ ಸುಮಾರು ಸುಮಾರು ಜನ ಇನ್ನ ಇದಾರೆ ಸಾರಿ ಹೆಸರು ತಪ್ಪು ಕೇಳ್ಬಿಟ್ಟರಪ್ಪ ಯಾರು ಆಮೇಲೆ ಫ್ಯಾನ್ ಗಳು ಹೋಗಿ ನನ್ನ ಟ್ರೋಲ್ ಮಾಡ್ತಾರೆ ಆಯ್ತಾ ದಯವಿಟ್ಟು ಸೊ ನಾನು ಹೇಳ್ತಾ ಇರೋದು ಒಂದು ಉಪಿ ಸಾರು ಸಾರಿ ಉಪ್ರಿ ಸರ್ ಇದಾರೆ ಸೊ ಎಲ್ಲರೂ ಇದ್ದಾರೆ

ಒಬ್ಬ ರೈತ ಈ ಉದಾಹರಣೆ ಹೇಳ್ಬಿಡ್ತೀನಿ ಒಬ್ಬ ರೈತ ಬಂದ್ಬಿಟ್ಟು ಯಾವ್ದೋ ಒಂದು ಜಮೀನಲ್ಲಿ ಒಂದು ಹತ್ತು ಗುಂಟೆ ಜಮೀನಲ್ಲಿ ಅವನು ಹುಟ್ಟುಬಿಟ್ಟು ಭತ್ತ ಹಾಕ್ಬಿಟ್ಟು ಅವನು ಬರಲಿಲ್ಲ ಅಂದ ತಕ್ಷಣ ಮತ್ತೆ ತಿರ್ಗಿ ಅವನು ಅಲ್ಲಿಗೆ ಹೋಗಲ್ಲ ಮೇಡಮ್ ಅವನು ಏ ಆಗಲ್ಲ ಗುರು ಬರಲ್ಲ ಆಗಲ್ಲ ಅಂತ ಮತ್ತೆ ತಿರ್ಗಿ ಹಾಕ್ಬಿಟ್ಟು ಕಪ್ಪ ಹಾಕಿ ಹಾಕ್ತಾನೆ ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬ ಇವರು ಮಾಡಲೇಬೇಕು ಅದನ್ನ ಯಾರೋ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು ಆಗಲ್ಲ ಹೋಗಲ್ಲ ಅಂದ್ರೆ ತಪ್ಪೋದು ಯಾವ ಮೇಡಮ್ ಹೇಳಿ

ನಮ ಸಿನಿಮಾ ನಮ್ಮ ಆಯ್ತು ಅಂತ ಫಸ್ಟ್ ಇಲ್ಲಿ ಪ್ರಶ್ನೆ ಮಾಡಿದ್ರು ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಮಾಡ್ತಾ ಇದ್ವಲ್ಲ ದುಡ್ಡು ಹಾಕ್ಬಿಟ್ಟು ಮೇಡಮ್ ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ಸೋತ್ ಬಿಟ್ರೆ ಎಷ್ಟೋ ಜನ ಇವತ್ತು ಕೇಳಿದೊಡ್ಯೂಸರ್ ಆಗುತ್ತೆ ಹೌದು ಬಿಸ್ನೆಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮಗನ ಬಿಸ್ನೆಸ್